ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ದೇವರೆಂದರೆ ತಿರುಪತಿ ತಿಮ್ಮಪ್ಪ ಎಂದು ಹೇಳಿದಂತೆ ಕಲಿಯುಗದಲ್ಲಿ ವೈಕುಂಠವೆಂದು ಎನಿಸಿಕೊಂಡ ತಿರುಪತಿಯಲ್ಲಿ ನೆಲೆಸಿದ ಶ್ರೀ ವೆಂಕಟೇಶ ದೇವರು ತನ್ನ ಎಲ್ಲ ಭಕ್ತರ ಪಾಪಗಳನ್ನು ಕಳೆದು ರಕ್ಷಣೆ ಮಾಡುತ್ತಾನೆ. ವೆಂ ಅಂದರೆ ಪಾಪ, ಕಟ ಎಂದರೆ ಪರಿಹಾರ ಮಾಡುವವ. ಆದ್ದರಿಂದ ವೆಂಕಟೇಶ ದೇವರ ಸ್ಮರಣೆ ಮಾಡುವುದರಿಂದ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ. ಕಲಿಯುಗದಿ ಆ ದೈವ ಈ ದೈವನೆಂದೇಕೆ ಕಲಾ, ನಮ್ಮ ವೆಂಕಟೇಶನಂತಹ ದೈವವ ತೋರೋ ಜಗದೊಳಗೆ ಎಂದು ವಾದಿರಾಜರು ಹೇಳಿದಂತೆ ನಮ್ಮ ಎಲ್ಲ ಪಾಪಗಳನ್ನು ಕಳೆಯುವಂತಹ ದೇವರು ವೆಂಕಟೇಶ ದೇವರು. ಇಂತಹ ಜಗಜ್ಜನಕನಾದ, ಮಂಗಳಕರನಾದ, ಕಲ್ಯಾಣಕಾರಕನಾದ ಶ್ರೀ ವೆಂಕಟೇಶ ದೇವರ 12 ನಾಮಗಳ ದ್ವಾದಶನಾಮ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ನಮ್ಮ ಎಲ್ಲ ಕಷ್ಟ ದುರಿತಗಳು ಪರಿಹಾರವಾಗಿ ನಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಹಾಗೂ ಮನೆಯಲ್ಲಿ ಮಂಗಳ ಕಾರ್ಯಗಳು ಜರುಗುತ್ತವೆ. ಆದ್ದರಿಂದ ವೆಂಕಟೇಶ ದೇವರ ದ್ವಾದಶನಾಮ ಸ್ತೋತ್ರವನ್ನು ಪ್ರತಿನಿತ್ಯ ತಪ್ಪದೇ ಪಠಿಸಬೇಕು. ಈಗ ವೆಂಕಟೇಶ ದೇವರ ದ್ವಾದಶನಾಮ ಸ್ತೋತ್ರವನ್ನು ನೋಡೋಣ. ಶ್ರೀ ವೆಂಕಟೇಶ ದ್ವಾದಶನಾಮ ಸ್ತೋತ್ರಂ. ಅಸ್ಯ ಶ್ರೀ ವೆಂಕಟೇಶ ದ್ವಾದಶನಾಮ ಸ್ತೋತ್ರ ಮಹಾಮಂತ್ರಸ್ಯ ಬ್ರಹ್ಮಾ ಋಷಿಃ ಅನುಷ್ಟುಪ್ ಛಂದಃ ಶ್ರೀ ವೆಂಕಟೇಶ್ವರೋ ದೇವತಾ ಇಷ್ಟಾರ್ಥೇ ವಿನಿಯೋಗಃ. ನಾರಾಯಣೋ ಜಗನ್ನಾಥೋ ವಾರಿಜಾಸನವಂದಿತಃ ಸ್ವಾಮಿ ಪುಷ್ಕರಿಣೀವಾಸಿ ಶಂಖಚಕ್ರಗದಾಧರಃ ಪೀತಾಂಬರಧರೋ ದೇವೋ ಗರುಡಾಸನಶೋಭಿತಃ ಕಂದರ್ಪಕೋಟಿಲಾವಣ್ಯಃ ಕಮಲಾಯತಲೋಚನಃ ಇಂದಿರಾಪತಿ ಗೋವಿಂದಃ ಚಂದ್ರಸೂರ್ಯಪ್ರಭಾಕರಃ ಇಂದಿರಾಪತಿ ಗೋವಿಂದಃ ಚಂದ್ರಸೂರ್ಯಪ್ರಭಾಕರಃ ವಿಶ್ವಾತ್ಮಾ ವಿಶ್ವಲೋಕೇಶೋ ಜಯ ಶ್ರೀ ವೆಂಕಟೇಶ್ವರಃ.
ಏತದ್ವಾದಶನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ ದಾರಿದ್ರ್ಯದುಃಖನಿರ್ಮುಕ್ತೋ ಧನಧಾನ್ಯಸಮೃದ್ಧಿಮಾನ್. ಜನವಶಂ ರಾಜವಶಂ ಸರ್ವಕಾಮಾರ್ಥಸಿದ್ಧಿದಂ ದಿವ್ಯತೇಜಃ ಸಮಾಪ್ನೋತಿ ದೀರ್ಘಮಾಯುಷ್ಯ ವಿಂದತಿ. ಗ್ರಹರೋಗಾದಿನಾಶಂ ಚ ಕಾಮಿತಾರ್ಥಫಲಪ್ರದಂ ಇಹ ಜನ್ಮನಿ ಸೌಖ್ಯಂ ಚ ವಿಷ್ಣುಸಾಯುಜ್ಯಮಾಪ್ನುಯಾತ್. ಇತಿ ಶ್ರೀ ಬ್ರಹ್ಮಾಂಡಪುರಾಣೇ ಬ್ರಹ್ಮನಾರದ ಸಂವಾದೇ ಶ್ರೀ ವೆಂಕಟೇಶ ದ್ವಾದಶನಾಮ ಸ್ತೋತ್ರಂ.
ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ದುಃಖ ದಾರಿದ್ರ್ಯಗಳು ನಾಶವಾಗಿ ಧನಧಾನ್ಯ ಸಮೃದ್ಧಿಯಾಗುವುದಲ್ಲದೆ ದೀರ್ಘಾಯುಷ್ಯ ಪಡೆದು ಕೊನೆಯಲ್ಲಿ ವಿಷ್ಣು ಲೋಕವನ್ನು ಹೊಂದುತ್ತಾರೆ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸಲು ಆಗದೇ ಇದ್ದವರು ಒಂದು ಬಾರಿ ಪ್ರತಿನಿತ್ಯ ಕೇಳುವುದರಿಂದಲೂ ಎಲ್ಲ ದುಃಖಗಳು ಪರಿಹಾರವಾಗಿ ಇಷ್ಟಾರ್ಥಗಳು ನೆರವೇರುತ್ತವೆ.